ನಮ್ಗೆ ಹಾಕಿ ಮಾಡಿ ಅದ್ರ ಬಗ್ಗೆ ನನಗೆ ಯಾವ್ದು ಗಮನಕ್ಕಿಲ್ಲ ನಮ್ ಪಕ್ಷದಾಗ ಏಟ್ ಕೆಲಸ ಮಾಡಂತ ಅಷ್ಟು ಕೆಲಸ ಮಾಡ್ತೀವಿ ಅದ್ ದೊಡ್ಡ ಆಗಿದೆ ದೊಡ್ಡ ದೊಡ್ಡ ಸಚಿವ ಸ್ಥಾನಕ್ಕೆ ಈ ಆಕಾಂಕ್ಷೆ ಇದೀನಿ ಸಚಿವ ಸ್ಥಾನ ಬಂದ ಈ ಸಲ ನನ್ ಕೊಡ್ಲೇಬೇಕು ಕೊಡ್ತಾರೆ ಮಾರ್ಚ್ ಅಂತ ಮಾಡು ಈಗ ಅವ್ರ ಇದ್ದರೆ ಜೊತೆಗೆ ಅವ್ರು ಇಟ್ಕೊಂಡು ಎಲೆಕ್ಷನ್ ಮಾಡ್ಬೇಕು ಆರ್ಥಿಕ ತಜ್ಞರ ಇದ್ದಂಗ ಯಾಕಂದ್ರೆ ಇಷ್ಟು ಸಲ ಅವರೆಲ್ಲ ನಮ್ಮ ಫೈನಾನ್ಸ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದಾರ ಯಾಕಂದ್ರೆ ಇದನ್ನ ಬೇರೆ ಯಾರಾಗಿದ್ರು ಕೂಡ ನಾವು ಕೊಟ್ಟಂತ ಗ್ಯಾರಂಟಿಗಳನ್ನ ಹ್ಯಾಂಡಲ್ ಮಾಡಕ್ ಆಕ್ಕಿದ್ದಿಲ್ಲ ಇಷ್ಟೊತ್ತಿಗೆ ನಾವು ಹೆಸರು ಕಳಿಸುವಂತಹ ಪರಿಸ್ಥಿತಿ ಬರ್ತಿತ್ತು ಆದ್ರೆ ಸಂಪೂರ್ಣವಾಗಿ ಮನೆ ಮನೆಗೆ ಎಲ್ಲ ಜಾತಿ ಎಲ್ಲ ವರ್ಗದ ಜನ ಇವನ್ ಎಲ್ಲ ಪಕ್ಷದ ಜನರಿಗೆ ಕೂಡ ನಮ್ಮ ಗ್ಯಾರಂಟಿಗಳು ಹೊಂಟು ನೀಡ್ತೀನಿ ಪಕ್ಷಾತೀತವಾಗಿ ಬಿ ಜೆ ಬಿಜೆಪಿ ಅವ್ರಿಗೂ ನಮ್ಗೆ ಗ್ಯಾರಂಟಿ ಉಂಟು ಎಲ್ಲ ಜಾತಿಯವ್ರಿಗೂ ನಮ್ಗೆ ಗ್ಯಾರಂಟಿ ಉಂಟು ನಮ್ಗೆ ಗ್ಯಾರಂಟಿ ಅದ ನಮ್ಮ ಹೈ ಕಮಾಂಡ್ ಬಿಟ್ಟಿದ್ದವ್ರು ಯಾರು ಯಾವ ಕಮ್ಯುನಿಟಿ ನೋಡಿ ನಮ್ಮ ಪಕ್ಷದಲ್ಲಿ ಜಾತಿಯತೆ ಇಲ್ಲ ನಮ್ಮ ಪಕ್ಷದಲ್ಲಿ ಎಲ್ಲ ಜಾತಿಯವರ ನೋಡಿ ಅಲ್ಲಾನು ಹೋದ ಅಕ್ಬರ್ ಹೋದಾನ ರಾಮ್ ಹೋದ ಸೀತಾನು ಹೋದ ನಮ್ಮ ಪಕ್ಷದಾಗ ಹಂಗಾಗಿ ನಮ್ಮ ನಮ್ಮ ಪಕ್ಷದಾಗ ಏನು ಜಾತಿ ಇಲ್ಲ ನಮ್ಮ ಪಕ್ಷದಾಗ ಹೈಕಮಾಂಡ್ ಏನೇ ತೀರ್ಮಾನ ಮಾಡ್ತದೆ ನಾನ್ ಹೇಳಿದೆ ನನಗೆ ಏನು ಗೊತ್ತಿಲ್ಲ ಅದ್ರ ಬಗ್ಗೆ ಅದನ್ನ ಹೈಕಮಾಂಡ್ ಅವ್ರು ಯಾರು ಬಂದ್ ಕೇಳ್ರಿ ಅಷ್ಟ ದೊಡ್ಡ ಲೀಡ್ರೂನ್ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ಸುವರ್ಣ ನ್ಯೂಸ್